ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಇವತ್ತಿನಿಂದ ತಮ್ಮೆಲ್ಲರಿಗೆ ತಿಳಿದಿರುವ ಹಾಗೆ ಅನೇಕ ಪ್ರಮೇಯಗಳಿಂದ ಕೂಡಿರುವಂತಹ ಭಗವಂತನ ಅತ್ಯದ್ಭುತವಾದ ನಾಮಗಳ ಮಹಿಮೆಯನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಸಕಲ ಶಾಸ್ತ್ರಗಳ ಸಾರ ಅದು ಮಹಾಭಾರತ. ಮಹಾಭಾರತದಲ್ಲಿ ಎಲ್ಲವೂ ಇದೆ. ಶಾಸ್ತ್ರೇಷು ಭಾರತಂ ಸಾರ, ಎಲ್ಲ ಶಾಸ್ತ್ರಗಳ ಸಾರ ಅದು ಮಹಾಭಾರತದಲ್ಲಿದೆ. ಆ ಮಹಾಭಾರತದಲ್ಲಿ ಮುಖ್ಯವಾಗಿ ಎರಡು ವಿಭಾಗವನ್ನು ಮಾಡಿದ್ದಾರೆ. ಯುದ್ಧಕ್ಕಿಂತ ಮುಂಚೆ ಬಂದಿರುವಂಥದ್ದು ವೈಷ್ಣವಂ ಕೃಷ್ಣಗೀತಾ. ಭಗವಂತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶವನ್ನು ಮಾಡಿರುವಂತಹ ಭಗವದ್ಗೀತೆ, ಜೊತೆಗೆ ನಾಮ ಸಹಸ್ರಕಂ, ಯುದ್ಧದ ನಂತರ ಭೀಷ್ಮಾಚಾರ್ಯರ ಬಾಯಲ್ಲಿ ಧರ್ಮರಾಜನಿಗೆ ಭಗವಂತ ಉಪದೇಶವನ್ನು ಮಾಡಿಸಿರುವಂಥದ್ದು. ಸಾವಿರ ನಾಮಗಳಿಂದ ಭಗವಂತನನ್ನ ಕೊಂಡಾಡಿದ್ದಾರೆ. ಸಾಮಾನ್ಯವಾಗಿ ನಾವು ಹೇಳೋದುಂಟು, ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಅಂತ ಇದೆ. ಬೇಕಾದಷ್ಟು ಸಹಸ್ರನಾಮಗಳನ್ನ ನಾವು ಪುರಾಣಗಳಲ್ಲಿ ಕಾಣ್ತೀವಿ. ಆದರೆ ವಿಷ್ಣು ಸಹಸ್ರನಾಮಕ್ಕಿರುವಂತಹ ಪರಂಪರೆ ನಾವು ಯಾವುದಕ್ಕೂ ಕಾಣೋದಿಲ್ಲ. ಬೇಕಾದಷ್ಟು ಸಹಸ್ರನಾಮಗಳಿದ್ದಾವೆ. ಹಾಗೆ ಸೂತ್ರ ಅಂತ ಅಂದುಕೊಳ್ಳೆ ನಮ್ಮ ಮನಸ್ಸಿನಲ್ಲಿ ಬರುವಂಥದ್ದು ಬ್ರಹ್ಮಸೂತ್ರವೇ ಹೊರತು ಬೇರೆ ಯಾವ ಸೂತ್ರಗಳು ಬರೋದಿಲ್ಲ. ಹಾಗೆ ಮುಖ್ಯವಾಗಿ ಬೇಕಾದಷ್ಟು ಗೀತೆಗಳಿದ್ದಾವೆ. ಭಾಗವತದಲ್ಲಿ ರುದ್ರಗೀತೆ ಇದೆ, ಭ್ರಮರಗೀತೆ ಇದೆ, ವೇಣುಗೀತೆ ಇದೆ, ಉದ್ಧವ ಗೀತೆ ಇದೆ. ಆ ಎಷ್ಟೆಲ್ಲಾ ಗೀತೆಗಳ ಮಧ್ಯೆ ಭಗವಂತ ನುಡಿದಿರುವಂತಹ ಭಗವದ್ಗೀತೆ ಬಹಳ ಪ್ರಖ್ಯಾತವಾಗಿರುವಂಥದ್ದು. ಎಲ್ಲವನ್ನೂ ಓದಿ ಆಗಲಿಲ್ಲ, ಕನಿಷ್ಠ ಪಕ್ಷ ಭಾರತವನ್ನು ಓದಿ, ಮಹಾಭಾರತವನ್ನು, ಲಕ್ಷ ಶ್ಲೋಕಾತ್ಮಕವಾಗಿರುವಂಥದ್ದು ಮಹಾಭಾರತ. ಆ ಮಹಾಭಾರತದಲ್ಲೂ ಮುಖ್ಯವಾದ ಮಧು ಅಂತ ಕಂಡ್ರೆ ಅದು ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ. ಇವು ಎರಡನ್ನಾದರೂ ಕನಿಷ್ಠ ಪಕ್ಷ ಜ್ಞೇಯಂ ಪಾಠ್ಯಂಚ ತದ್ವಯಂ, ಎರಡನ್ನಾದರೂ ನಿತ್ಯದಲ್ಲಿ ಪಾರಾಯಣವನ್ನು ಮಾಡಬೇಕು. ಭಗವದ್ಗೀತೆಯ ಮಹಿಮೆ ಅಪೂರ್ವವಾಗಿರುವಂಥದ್ದು. ಇವತ್ತು ನಾವು ಆರಿಸ್ಕೊಂಡಿರುವಂಥದ್ದು ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮಕ್ಕೆ ಸಾವಿರ ನಾಮಗಳು. ಇದು ಬೃಹತಿ ಸಹಸ್ರ ಅಂತ ಇದೆ. ಭಗವಂತನನ್ನ ಸ್ತೋತ್ರ ಮಾಡ್ಲಿಕ್ಕೆ ಹೊರಟಿರುವಂತಹ ಮಂತ್ರಗಳು ಒಂದು ಸಾವಿರ ಮಂತ್ರಗಳಿದ್ದಾವೆ. ಆ ಸಾವಿರ ಮಂತ್ರಗಳಿಂದ ವೇದವ್ಯಾಸ ದೇವರು ಹೊರಗಡೆ ತೆಗೆದಿರುವಂತಹ ದಿವ್ಯವಾದ ಔಷಧಿ ಅದು ಭಗವಂತನ ನಾಮ. ಈ ವಿಷ್ಣು ಸಹಸ್ರನಾಮಕ್ಕೆ ಮೂರು ರೀತಿಯ ಅರ್ಥವನ್ನು ನಾವು ಕಾಣಬಹುದು. ಮುಖ್ಯವಾಗಿ ಅನಂತವಾದ ಅರ್ಥಗಳು. ಸಹಸ್ರ ಅನ್ನೋ ಶಬ್ದಕ್ಕೆ ಸಾವಿರ ಅಂತ ಅಷ್ಟೇ ಅಲ್ಲ ಅರ್ಥ. ಭಗವದ್ರೂಪೈಹಿ ಸಹೈವ ಸರತೀತಿ ಸಹಸ್ರಂ ಅಂತ ವ್ಯಾಖ್ಯಾನದಲ್ಲಿ ತೋರಿಸ್ತಾರೆ. ಅಂದ್ರೆ ಅನಂತವಾದ ಅರ್ಥ ಇದೆ. ಬೃಹತಿ ಸಹಸ್ರಮೇತಚ್ಚ ತದ್ವ್ಯಕ್ತೀಹಿ ಪೃಥಕ್ ಪೃಥಕ್ ಐತರೇಯ ಉಪನಿಷತ್ ಭಾಷ್ಯದಲ್ಲಿ ಹೇಳ್ತಾರೆ. ವಿಷ್ಣು ಸಹಸ್ರನಾಮಕ್ಕೆ ಅನಂತವಾದ ಹೆಸರಿದೆ, ಅನಂತವಾದ ಒಂದೊಂದು ನಾಮಕ್ಕೂ ನೂರಾರು ಅರ್ಥವನ್ನ ಹೇಳಬಹುದು. ಅಷ್ಟು ವಿಸ್ತಾರವಾಗಿರುವಂಥದ್ದು ಭಗವಂತನ ನಾಮ. ನಾರಾಯಣ ಪಂಡಿತಾಚಾರ್ಯರು ಒಂದು ಮಾತು ಹೇಳ್ತಾರೆ, ಪರಮಾತ್ಮನೇ ಸತತ ಮೇಕರೂಪಿಣೆ ದಶರೂಪಿಣೆ ಶತಸಹಸ್ರ ರೂಪಿಣೆ ಅವಿಕಾರಿಣೇ ಸ್ಫುಟಮನಂತ ರೂಪಿಣೆ ಸುಖಚಿತ್ ಸಮಸ್ತತನವೇ ನಮೋ ನಮಃ. ಭಗವಂತನ ರೂಪಗಳು ಅನಂತವಾಗಿರುವಂತಹ ರೂಪಗಳು. ಆ ಅನಂತ ರೂಪಗಳನ್ನ ಅನಂತವಾಗಿ ಇರುವಂಥದ್ದು ಅದು ವಿಷ್ಣು ಸಹಸ್ರನಾಮ. ಇನ್ನು ಈ ವಿಷ್ಣು ಸಹಸ್ರನಾಮದಲ್ಲಿ ವೈಶಿಷ್ಟ್ಯತೆ ಏನು ಅಂದ್ರೆ, ಬಹಳಷ್ಟು ನಾಮಗಳನ್ನ ಇಲ್ಲಿ ಕೊಂಡಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಮಾತು ಹೇಳ್ತಾರೆ, ಅನಂತವಾದ ನಾಮಗಳು. ಈ ಇದನ್ನ ಕಂಡಿರೋರು ಯಾರು ಅಂತ ಕೇಳಿದ್ರೆ ಭೀಷ್ಮಾಚಾರ್ಯರು ಇದಕ್ಕೆ ದಷ್ಟಾರರ ಪಾತ್ರರಾಗಿರುವಂಥವ್ರು. ಭಗವಂತನ ಸಾವಿರ ರೂಪಗಳು ಕ್ರಮವಾಗಿ ಅಭಿವ್ಯಕ್ತವಾಗಿರುವಂಥದ್ದು. ಆ ನಾಮಗಳನ್ನ ಜೋಡಿಸಿ ವೇದವ್ಯಾಸ ದೇವರು ನಮಗೆ ಕೊಟ್ಟಿದ್ದಾರೆ. ಅದರಲ್ಲೂ ಒಂದು ನಾವು ಮುಖ್ಯವಾದ ತಿಳಿಬೇಕಾಗಿರುವಂತಹ ಅಂಶ, ವಿಷ್ಣು ಸಹಸ್ರನಾಮಕ್ಕೆ ಹೋಗೋಕ್ಕಿಂತ ಮುಂಚೆ ಮುಖ್ಯವಾಗಿ ನಾವು ತಿಳಿಬೇಕಾಗಿರುವಂಥದ್ದು ನೇಹ ನಾನಾಸ್ತಿ ಕಿಂಚನ. ಭಗವಂತನ ರೂಪಗಳಿಗೆ, ಭಗವಂತನ ಅವಯವಗಳಿಗೆ, ಅವತಾರ ರೂಪಕ್ಕೂ ಮೂಲ ರೂಪಕ್ಕೂ ಯಾವ ಭೇದವೂ ಇಲ್ಲ, ಎಲ್ಲವೂ ಒಂದೇ. ಏಕಃ ಸಮೋ ಅಪ್ಯಖಿಲೋ ದೋಷ ಸಮುಜ್ಜಿತೋಪಿ ಸರ್ವತ್ರ ಪೂರ್ಣ ಗುಣೋಪಿ ಬಹುವೋಪಭೂತ. ಮಹಾಭಾರತದ ಅತ್ಪರ್ಣಿಯಲ್ಲಿ ಆಚಾರ್ಯರು ಕೊಟ್ಟಿರುವಂತಹ ಸಂದೇಶ, ವೇದಾಂತ ಕೃತ್ ವೇದ ವಿದೇಹ ಚಾಹಂ, ಎಲ್ಲ ವೇದಗಳಿಂದ ಪ್ರತಿಪಾದ್ಯನಾಗಿರುವಂತಹ ಭಗವಂತ ನಾರಾಯಣ ಅವನನ್ನ ಕೊಂಡಾಡ್ಲಿಕ್ಕೆ ಹೊರಟಿರುವಂಥದ್ದು. ಇನ್ನು ಈ ಸ್ತೋತ್ರದಲ್ಲಿ ವಿಶೇಷವಾಗಿ ದೇವತಾ ವಾಚಕಗಳಾಗಿರುವಂತಹ ಎಲ್ಲ ನಾಮಗಳನ್ನು ನಾವು ಕಾಣ್ತೀವಿ. ಹಿರಣ್ಯಗರ್ಭ, ಶತಾನಂದ, ರುದ್ರ, ಶರ್ವ, ಸ್ಕಂದ, ಇಂದ್ರ, ಭೀಮ, ಆದಿತ್ಯ, ಅರ್ಕ, ಎಲ್ಲ ನಾಮಗಳನ್ನು ಕಾಣ್ತೀವಿ. ಆದರೆ ಈ ಎಲ್ಲಾ ನಾಮಗಳು ಭಾರಿ ವಿಶೇಷ ಅಂದ್ರೆ ಸಾಮಾನ್ಯವಾಗಿ ರೂಢಿಯಲ್ಲಿ ಬಳಸುವಂತಹ ನಾಮಗಳು. ಇದರ ಜೊತೆಗೆ ಪದಾರ್ಥವನ್ನು ಹೇಳಲಿಕ್ಕೆ ಹೊರಟಿರುವಂತಹ ಔಷಧಂ, ಭೇಷಜಂ, ಅನ್ನಂ, ಕಾಲಃ, ದಮಃ, ಪ್ರಣವಃ, ಅಶ್ವತ್ಥಃ, ಇಷ್ಟೇ ಅಲ್ರಿ, ಯಜ್ಞಃ, ಸ್ತುತಿ, ಭೋಜನಂ, ಕೃತಿ, ಕ್ರಿಯಾವಾಚಕವಾಗಿರುವಂತಹ ಹೆಸರುಗಳನ್ನು ನಾವು ಕಾಣ್ತೀವಿ. ಅಷ್ಟೇ ಅಲ್ಲ, ಇದರ ಜೊತೆಗೆ ಪ್ರಸಿದ್ಧವಾಗಿರುವಂತಹ ವೈದ್ಯ, ಭಿಷಕ, ಭೋಕ್ತ, ಸ್ತೋತ್ರ, ಮಹೀಭರ್ತ, ಅಗ್ರಣಿಹಿ, ಗ್ರಾಮಣಿಹಿ, ಹೀಗೆ ನಾನಾ ವಿಧವಾದ ಹೆಸರುಗಳನ್ನ ನಾವು ಕಾಣ್ತಾ ಇದ್ದೀವಿ. ಅಗ್ನಿ ಸೂಕ್ತ, ವಾಯು ಸೂಕ್ತ, ಬೇಕಾದಷ್ಟು ಸೂಕ್ತಗಳಿದ್ದಾವೆ ಋಗ್ವೇದದಲ್ಲಿ, ಯಜುರ್ವೇದದಲ್ಲಿ. ಆ ಎಲ್ಲ ಸೂಕ್ತಗಳಲ್ಲಿ ಬರುವಂತಹ ಅನೇಕವಾದ ನಾಮಗಳನ್ನ ನಮಗೆ ವೇದವ್ಯಾಸ ದೇವರು ಸು ಸುಂದರವಾಗಿ ನಮಗೆ ಜೋಡಿಸಿಕೊಟ್ಟಿದ್ದಾರೆ. ನಿತ್ಯದಲ್ಲೇ ಹೇಳಲಿಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಬಾಯಲ್ಲಿ ಬಂದು ಬಿಡ್ತು ಅಂದ್ರೆ ಹದಿನೈದು ನಿಮಿಷದಲ್ಲಿ ಹೇಳಿ ಮುಗಿಸ್ಬೋದು. ಆದರೆ ಈ ಒಂದು ಸಾವಿರ ನಾಮಗಳಿಂದ ಬರುವಂತಹ ಶಕ್ತಿ ಇದೆ ಅಲ್ಲ, ಅದನ್ನು ನಾವು ಬಾಯಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲಪ್ಪ, ಅಷ್ಟು ಅದರ ಮಹಿಮೆ ಇದೆ. ನಮ್ಮ ಶರೀರದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿದ್ದಾವೆ, ಮೂವತ್ತಾರು ಸಾವಿರ ಪುರುಷ ನಾಡಿ ಬಲಭಾಗದಲ್ಲಿ, ಇನ್ನು ಮೂವತ್ತಾರು ಸಾವಿರ ಸ್ತ್ರೀ ನಾಡಿಗಳಿದ್ದಾವೆ. ಒಂದೊಂದು ನಾಡಿಗೆ ಒಂದೊಂದು ನಾಮದಂತೆ ನಮಗೆ ಅನುಗ್ರಹವನ್ನು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಿತ್ಯದಲ್ಲಿ ಯಾರು ವಿಷ್ಣು ಸಹಸ್ರನಾಮವನ್ನ ಪಠನ ಪಾರಾಯಣವನ್ನ ಮಾಡ್ತಾರೋ, ಶಾಸ್ತ್ರೇಷು ಭಾರತಂ ಸಾರಃ ತತ್ರ ನಾಮ ಸಹಸ್ರಕಂ ವೈಷ್ಣವಂ ಕೃಷ್ಣ ಗೀತಾಚ ತಜ್ಞಾನಾತ್ ಮುಚ್ಚ ತೇಜಸ. ನಿತ್ಯದಲ್ಲಿ ಇದರ ಪಠನ ಪಾರಾಯಣವನ್ನು ಯಾರು ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಸೌಖ್ಯವನ್ನ, ಒಂದೊಂದೇ ಮುಂದೆ ನೋಡೋಣ ಹೇಗೆ ಸೌಖ್ಯವನ್ನ ಭಗವಂತ ಕೊಡ್ತಾನೆ ಒಂದೊಂದು ನಾಮಗಳಿಂದ. ಅದಕ್ಕೆ ಪೂರ್ವ ಪೀಠಿಕೆಯಾಗಿ ಮೊದಲು ಹೇಳ್ತಾರೆ ವೈಶಂಪಾಯನರು ಜನಮೇಜಯ ರಾಜನಿಗೆ ಹೇಳಿರುವಂಥದ್ದು, ನೋಡಪ್ಪ, ಶ್ರುತ್ವಾ ಧರ್ಮಾಣ ಶೇಷೇಣ ಪಾವನಾನಿ ಚ ಸರ್ವಶಃ ಯುಧಿಷ್ಠಿರ ಶಾಂತನವಂ ಪುನರೇವ ಅಭ್ಯಭಾಷತ. ಶಂತನು ಪುತ್ರನಾಗಿರುವಂತಹ ಭೀಷ್ಮಾಚಾರ್ಯರನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ ಯುಧಿಷ್ಠಿರನ. ಯುಧಿಷ್ಠಿರ ಕೇಳ್ತಿರುವಂತಹ ಪ್ರಶ್ನೆ, ನಮಗೆ ಒಳ್ಳೇದಾಗಬೇಕು, ನಮ್ಮ ಜೀವನದಲ್ಲಿ ಸೌಖ್ಯ ಅಂತಾಗಬೇಕು, ಹಾಗಾಗಿ ಜ್ಞಾನ ಪ್ರಧಾನವಾಗಿರುವಂತಹ ಕಿಮೇಕಂ ದೈವತಂ ಲೋಕೆ, ಯಾವ ದೇವರನ್ನು ನಾನು ಉಪಾಸನೆ ಮಾಡಬೇಕು ಅದರ ಬಗ್ಗೆ ವಿಸ್ತಾರವಾಗಿ ಹೇಳಬೇಕು ಅಂತ ಕೇಳಿದಾಗ, ಮಾನವನಾಗಿರುವಂತಹ ವ್ಯಕ್ತಿ ಶ್ರೇಯಸ್ಸನ್ನ ಪಡೆಯಬೇಕು. ಪ್ರೇಯಸ್ಸು ಅಂತ ಹೇಳಿಲ್ಲ, ಶ್ರೇಯಸ್ಸನ್ನ ಪಡೀಬೇಕು, ಮೋಕ್ಷವನ್ನ ಪಡೀಬೇಕು, ಸ್ವರೂಪಭೂತವಾದ ಆನಂದವನ್ನ ಪಡೀಬೇಕು ಅಂದ್ರೆ ಅವನು ಏನ್ ಮಾಡಬೇಕು ಅಂತ ಪ್ರಶ್ನೆಯನ್ನ ಕೇಳಿದ್ದಾನೆ. ಕೋ ಧರ್ಮ, ಯಾವ ಧರ್ಮಾಚರಣೆ ಮಾಡಬೇಕು? ಸರ್ವಧರ್ಮಾಣ, ಆ ಧರ್ಮ ಮಾಡಿದ್ರೆ ಭವತಃ ಪರಮೋಪತಃ ಕಿಂ ಜಪನ್ ಮುಚ್ಚತೆ ಜಂತುಹು ಜನ್ಮ ಸಂಸಾರ ಬಂಧನ. ಏನನ್ನ ಜಪ ಮಾಡೋದ್ರಿಂದ ಈ ಸಂಸಾರದ ಬಂಧನದಿಂದ ಬಿಡುಗಡೆ ಹೊಂತಾನೆ, ದಯವಿಟ್ಟು ಹೇಳಬೇಕು ಅಂತ ಕೇಳಿದಾಗ ಭೀಷ್ಮಾಚಾರ್ಯರು ಉತ್ತರವನ್ನು ಕೊಡ್ತಾರೆ. ನೋಡಬಾ, ಜಾಗೂರ್ ಜಾಗರೂಕನಾಗಿ ಕೇಳು, ದೇವದೇವನಾಗಿರುವಂತಹ ಅನಂತ ನಾಮಗಳಿಂದ ಕೂಡಿರುವಂತಹ ಪುರುಷೋತ್ತಮನನ್ನ ಸಹಸ್ರನಾಮಗಳಿಂದ ಯಾರು ಸ್ತೋತ್ರ ಮಾಡ್ತಾರೋ ಅವನು ಸಕಲ ದುಃಖಗಳಿಂದ ಬಿಡುಗಡೆ ಹೊಂತಾನೆ. ಅದರಲ್ಲೂ ನಿತ್ಯದಲ್ಲಿ ಸ್ತೋತ್ರ ಮಾಡಬೇಕು, ಅರ್ಚನೆ ಮಾಡಬೇಕು, ಧ್ಯಾನ ಮಾಡಬೇಕು, ನಮಸ್ಕಾರ ಮಾಡಬೇಕು, ಯಜ್ಞಾದಿಗಳ ಮೂಲಕ ಅವನನ್ನ ಸಂತೃಪ್ತಿ ಪಡಿಸಬೇಕು. ಆ ರೀತಿ ಮಾಡುವಂತಹ ವ್ಯಕ್ತಿ ಅವನು ಭಗವಂತನ ಅನುಗ್ರಹಕ್ಕೆ ಒಳಗಾಗ್ತಾನಪ್ಪ. ಭಗವಂತ ಅಂತ ಅಂತೀರಲ್ಲ, ಅವನು ಯಾರು, ಭಗವಂತ ಹೇಗಿದ್ದಾನೆ ಅಂತ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಭೀಷ್ಮಾಚಾರ್ಯರು ಉತ್ತರವನ್ನು ಕೊಡ್ತಾ ಇದ್ದಾರೆ. ಅನಾದಿ ನಿಧನಂ ವಿಷ್ಣುಂ ಸರ್ವಲೋಕ ಮಹೇಶ್ವರಂ ಲೋಕಾಧ್ಯಕ್ಷಂ ಸ್ತುವನ್ನಿತ್ಯಂ ಸರ್ವ ದುಃಖಾದಿಗೋ ಭವೇತ್.
ಉತ್ಪತ್ತಿ ಮತ್ತು ನಾಶ ಇಲ್ಲದೆ ಇರುವಂತಹ ಅನಾದಿ ಕಾಲದಿಂದ ಇರುವಂಥವನು, ಸರ್ವಲೋಕಗಳಿಗೆ ಒಡೆಯನಾಗಿರುವಂಥವನು, ಲೋಕಗಳನ್ನೆಲ್ಲ ತನ್ನ ಹಿಡಿತದಲ್ಲಿಟ್ಟುಕೊಂಡಿರುವಂಥವನು, ಸಕಲ ದುಃಖಗಳನ್ನ ಪರಿಹಾರ ಮಾಡುವಂಥವನು. ತನಗೇ ರೋಗ ಇದ್ರೆ ಇನ್ನೊಬ್ಬರಿಗೆ ಬಂದಿರುವಂತಹ ರೋಗವನ್ನು ಹೇಗೆ ಕಳೀತಾನೆ? ಹಾಗೆ ಭಗವಂತನಿಗೆ ದುಃಖಾದಿಗಳಿಲ್ಲ, ಸ್ವತಂತ್ರನಾಗಿರುವಂಥವನು, ಪೂರ್ಣನಾಗಿರುವಂಥವನು. ಹಾಗಾಗಿ ಭಗವಂತ ಸರ್ವಭೂತ ಭವೋದ್ಭವಂ. ಇಷ್ಟೇ ಅಲ್ಲ, ಬ್ರಹ್ಮಣ್ಯಂ ಸರ್ವಧರ್ಮಜ್ಞಂ ಲೋಕಾನಾಂ ಕೀರ್ತಿವರ್ಧನಂ, ಸಕಲ ವೇದಗಳಿಂದ, ವಿಶೇಷವಾಗಿ ವಿಪ್ರರಿಂದ, ತಪಸ್ಸುಗಳಿಂದ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಈ ಧರ್ಮ ಏನಿದೆ ಅಲ್ಲ, ಸತ್ಯವಾಗಿರುವಂತಹ ಪುಂಡರೀಕಾಕ್ಷನ ಧರ್ಮವನ್ನ ಭಕ್ತಿಯಿಂದ ಪೂಜಾ ಮಾಡೋದ್ರಿಂದ ಎಲ್ಲ ರೀತಿಯ ಸೌಖ್ಯವನ್ನು ಅವನು ಪಡಿತಾ ಇದ್ದಾನೆ. ಪರಮಂ ಪರಂಯೋ ಮಹತ್ತೇಜ ಪರಂಯೋ ಮಹತ್ತಪಃ ಪರಂಯೋ ಮಹದ್ಬ್ರಹ್ಮ ಬ್ರಹ್ಮ ಪರಯ ಪರಾಯಣಂ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ಎಲ್ಲ ದೇವತೆಗಳಿಂದ ಸ್ತೋತ್ರ ಮಾಡಿಸಿಕೊಳ್ಳುವಂಥವನು, ಜ್ಞಾನಿಗಳು ಅವನನ್ನು ಸ್ತೋತ್ರ ಮಾಡ್ತಾರೆ, ಸಕಲ ವೇದಗಳು ಅವನನ್ನೇ ಕೊಂಡಾಡ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಒಂದೇ ಮಾತು ಹೇಳ್ತೀನಿ ಕೇಳು ಯುಧಿಷ್ಠಿರ, ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ. ಪವಿತ್ರವಾದ ವಸ್ತುಗಳು ಅಂತ ಯಾವಿದ್ದಾವೋ ಜಗತ್ತಿನಲ್ಲಿ, ಆ ಎಲ್ಲ ಪವಿತ್ರವಾದ ವಸ್ತುಗಳು ಪವಿತ್ರ ಅಂತ ಅನಿಸ್ಕೊಂಡಿರುವಂಥದ್ದೇ ಈ ಭಗವಂತನ ಸನ್ನಿಧಾನದಿಂದ. ಮಂಗಲಾನಾಂಚ ಮಂಗಲಂ, ಮಂಗಲ ಶುಭವನ್ನ ಉಂಟು ಮಾಡುವಂತಹ ಪದಾರ್ಥಗಳು ಅಂತ ಏನಿದ್ದಾವೋ ಅಥವಾ ಯಾವುದೇ ಆಗಿರಬಹುದು, ಅವೆಲ್ಲವೂ ಮಂಗಲ ಆಗಿದ್ದೇ ಭಗವಂತನ ಸನ್ನಿಧಾನದಿಂದ. ದೈವತಂ ದೇವತಾನಾಂಚ ಭೂತಾನಾಂ ಯೋ ವ್ಯಸ್ಪಿತ, ಎಲ್ಲ ದೇವತೆಗಳಿಗೆ ತಂದೆಯಾಗಿರುವಂಥವನು, ನಿರ್ವಿಕಾರನಾಗಿರುವಂಥವನು, ಶಾಸ್ತ್ರದಲ್ಲಿ ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಪ್ರಧಾನನಾಗಿರುವಂಥವನು ಯತಃ ಸರ್ವಾಣಿ ಭೂತಾನಿ ಭವಂತ್ಯಾದಿ ಯುಗಾಗಮೇ ಯಸ್ಮಿಶ್ಚ ಪ್ರಳಯಂ ಯಾಂತಿ ಪುನರೇವ ಯುಗಕ್ಷಯೇ. ಯುಗದ ಪ್ರಾರಂಭದಲ್ಲಿ ಎಲ್ಲವೂ ಅವನಿಂದ ಉತ್ಪತ್ತಿಯಾಗುವಂಥದ್ದು, ಯುಗ ಎಲ್ಲ ಮುಗಿದ ಮೇಲೆ ಸರ್ವಭೂತಗಳು ಅವನನ್ನು ಸೇರ್ತಾ ಇದ್ದಾವೆ, ನಾಶವಂತಾವೆ, ಲಯವನ್ನ ಮಾಡಿಸ್ತಾನೆ ಭಗವಂತ. ಇಂತಹ ತಸ್ಯಲೋಕ ಪ್ರಧಾನಸ್ಯ, ಇಡೀ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವಂತಹ ಕಪಟನಾಟಕ ಸೂತ್ರಾಧಾರ ಭಗವಂತ ಜಗನ್ನಾಥಸ್ಯ, ಜಗತ್ತು ಸತ್ಯವಾಗಿರುವಂಥದ್ದು, ಪ್ರತ್ಯಕ್ಷವಾಗಿ ಪ್ರಮಾಣದಿಂದ ಸಿದ್ಧವಾಗಿರುವಂಥದ್ದು ಜಗತ್ತು. ನಾವು ಚಿತ್ರವನ್ನ ನೋಡಿದ ಕೂಡಲೇ ಚಿತ್ರಕಾರ ಯಾರು ಅಂತ ಹೇಗೆ ಕೇಳ್ತೀವೋ, ಆರ್ಟ್ ನೋಡಿದ ಕೂಡಲೇ ಆರ್ಟಿಸ್ಟ್ ಯಾರು ಅಂತ ನಾವು ಹೇಗೆ ಕೇಳ್ತೀವೋ, ಬಹುಚಿತ್ರ ಜಗತ್ ಬಹುಧಾಕರಣ ಪರಶಕ್ತಿರನಂತ ಗುಣಃ ಪರಮಃ, ಅತ್ಯದ್ಭುತವಾದ ಈ ಭೂಮಂಡಲವನ್ನ ನೋಡಿದ ಕೂಡಲೇ, ಜಗತ್ತನ್ನ ನೋಡಿದ ಕೂಡಲೇ ನಾವು ಕೇಳಬೇಕಾಗಿರೋ ಪ್ರಶ್ನೆ ಏನು ಅಂದ್ರೆ, ಇದಕ್ಕೆ ಒಡೆಯ ಯಾರು, ಜಗನ್ನಾಥ ಯಾರು? ಅದು ಭಗವಂತ ಶ್ರೀಹರಿ ಮಾತ್ರ. ಅದನ್ನು ಇಲ್ಲಿ ತಿಳಿಸ್ತಾರೆ. ಜಗನ್ನಾಥಸ್ಯ ಭೂಪತೆ, ಜಗತ್ತಿಗೆ ಒಡೆಯನಾಗಿರುವಂತಹ ಜಗನ್ನಾಥ, ಅವನ ವಿಷ್ಣುನಾಮ ವಿಷ್ಣೋರ್ನಾಮ ಸಹಸ್ರಂ ಮೇ ಶೃಣು ಪಾಪ ಭಯಾಪಹಂ. ವಿಷ್ಣುವನ್ನ ಸಾವಿರ ನಾಮಗಳಿಂದ ಯಾರು ಸ್ತೋತ್ರ ಮಾಡ್ತಾರೋ ಸರ್ವ ಭಯ ಪಾಪ ಭಯಾಪಹಂ, ಎಲ್ಲಾ ಪಾಪಗಳು ಪರಿಹಾರ ಆಗ್ತಾವೆ. ನಮಗೆಲ್ಲ ಕಷ್ಟ ಬರ್ತಿರ್ತದೆ, ನೋವಾಗ್ತದೆ, ದುಃಖ ಬರ್ತದೆ, ಹಿಂಸೆ ಆಗ್ತದೆ, ಅವಮಾನ ಆಗ್ತದೆ, ಯಾವ ಕೆಲಸಗಳು ಕೈಗೂಡೋದಿಲ್ಲ. ಯಾಕೆ ಹಿಂಗಾಗ್ತದೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆಲ್ಲ ಕಾರಣ ನಾವು ಮಾಡಿರುವಂತಹ ಪಾಪ. ಅದು ಈ ಜನ್ಮದ್ದಾಗಿರ್ಬೋದು, ಜನ್ಮ ಜನ್ಮಾಂತರದಲ್ಲಿ ಮಾಡಿರುವಂತಹ ಪಾಪಗಳಾಗಿರ್ಬೋದು. ಆ ಪಾಪದಿಂದಲೇ ಭಗವಂತ ನಮಗೆ ನಾವು ಮಾಡಿರುವಂತಹ ಪಾಪಕ್ಕೆ ಶಿಕ್ಷೆಯನ್ನ ಕೊಡ್ತಾನೆ. ಪುಣ್ಯ ಮಾಡಿದ್ರೆ ಸುಖವನ್ನು ಕೊಡ್ತಾನೆ. ಸುಖ ದುಃಖ ಎರಡನ್ನೂ ಕೊಡ್ತಾ ಇದ್ದಾನೆ ಭಗವಂತ. ಯಾರು ಈ ನಾಮಗಳನ್ನ ನಿತ್ಯದಲ್ಲಿ ಪಾರಾಯಣ ಮಾಡುತ್ತಾರೋ ಅವರ ಎಲ್ಲ ಪಾಪಗಳನ್ನ ಭಗವಂತ ಕಳೀತಾ ಇದ್ದಾನೆ. ಭೀಷ್ಮಾಚಾರ್ಯ ಹೇಳ್ತಾರೆ, ಯಾನಿ ನಾಮಾನಿ ಗೌಣಾನಿ ವಿಖ್ಯಾತೀನಿ ಮಹಾತ್ಮನಃ. ಬಹಳಷ್ಟು ನಾಮಗಳಿದ್ದಾವೆ, ಒಂದ್ ಸ್ವಲ್ಪ ಎಲ್ರಿಗೂ ಗೊತ್ತಾಗ್ಲಿ ಅಂತ ಹೇಳಿ ಋಷಿಭಿ ಪರಿಗೀತಾನಿ, ಋಷಿಗಳಿಂದ ವಿಶೇಷವಾಗಿ ಆರಿಸಲ್ಪಟ್ಟಿರುವಂತಹ ನಾಮಗಳನ್ನ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಎಲ್ಲವೂ ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಭಗವಂತನ ನಾಮಗಳನ್ನ. ಅದರಲ್ಲೂ ಗೌಣ ಅಂತ ಒಂದು ಶಬ್ದ ಬಳಸಿದ್ದಾರೆ. ಯಾನಿ ನಾಮಾನಿ ಗೌಣಾನಿ. ಗೌಣ ಅನ್ನೋ ಶಬ್ದಕ್ಕೆ ಯೋಗಾರ್ಥವನ್ನು ನಾವು ಇಟ್ಟುಕೊಂಡ್ರೆ ಗುಣದಿಂದ ಕೂಡಿರುವಂತಹದ್ದು ಗೌಣ, ಅಂದ್ರೆ ವಿಶೇಷವಾದ ಅನುಸಂಧಾನ ಪೂರ್ವಕವಾಗಿರುವಂತಹ ನಾಮಗಳು. ಅಂತಹ ನಾಮಗಳನ್ನ ತಾನಿ ವಕ್ಷಾಮಿ ಭೂತಗೆ, ನಾನು ನಿನಗೆ ಹೇಳ್ತೀನಿ ಕೇಳಿಸ್ಕೋ, ಈ ನಾಮಗಳನ್ನ ನಿತ್ಯದಲ್ಲಿ ಯಾರು ಪಾರಾಯಣ ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಶುಭವನ್ನ ಭಗವಂತ ಉಂಟು ಮಾಡ್ತಾ ಇದ್ದಾನೆ ಅಂತ ಹೇಳಿ ಆ ನಾಮಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸ್ತಾ ಇದ್ದಾರೆ. ಈ ನಾಮಗಳನ್ನ ನಿತ್ಯದಲ್ಲಿ ಪಾರಾಯಣ ಮಾಡಬೇಕು. ಪೂರ್ಣ ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ, ಒಂದೊಂದು ನಾಮಗಳನ್ನ ಹೇಳಬೇಕು. ಉದಾಹರಣೆಗೆ ಬಹಳ ಭಯ ಆಗ್ತಾ ಇದೆ ಅಂತ ಅನ್ಕೊಳ್ಳೋಣ ಉದಾಹರಣೆಗೆ. ಆ ಸಂದರ್ಭದಲ್ಲಿ ಭಯಕೃತ್ ಭಯನಾಶನಃ, ಇಷ್ಟು ನಾಮಗಳನ್ನ ಹೇಳಿದ್ರೆ ಸಾಕು. ಎರಡೇ ನಾಮ, ಭಯವನ್ನ ಕೊಡುವಂಥವನು ಅವನೇ, ಭಯವನ್ನ ಪರಿಹಾರ ಮಾಡುವಂಥವನು ಅವನೇ. ಜ್ಞಾನದಃ ಮುಕ್ತಿದಃ, ಭೀಷ್ಮಾಚಾರ್ಯರಿಗೆ ಭೀಷ್ಮ ಮುಕ್ತಿ ಪ್ರದಾಯಕ, ಮೋಕ್ಷವನ್ನೇ ಭಗವಂತ ಕೊಟ್ಟಿರುವಂಥದ್ದು. ಅಂತಹ ನಾಮಗಳು ಅತಾ ಅಪಾರವಾಗಿರುವಂಥದ್ದು. ಸಹಸ್ರ ಶಬ್ದೋ ಅಪ್ಯಮಿತಂ ಯತೋ ವ್ಯಕ್ತಾಮಿತಾನ್ಯತಃ ನಾಮಾನಿ ವಿಷ್ಣೋರುಚ್ಯಂತೆ ಸಹಸ್ರಮಿತಿ ಚಾಖ್ಯಯ. ಸಹಸ್ರ ಅನ್ನೋ ಶಬ್ದಕ್ಕೆ ಅನಂತ ಅಂತ ಅರ್ಥ ಇದೆ. ಅನಂತವಾದ ಒಂದು ಶ್ಲೋಕದಲ್ಲಿ ಹೇಳಿಬಿಡ್ತಾರೆ, ಅನಂತನಾಮ ವಚನೆ ತ್ವಶಕ್ತ್ಯಾತ್ವಾ ಸಹಸ್ರಕಂ ನಾಮ್ನಾ ಪೃಥಗ್ವಿಧಂ ಪ್ರೋಕ್ತಾಂ ಅನಂತಾಂ ಅನುವಾಚಕಂ. ಅನಂತವಾದ ನಾಮಗಳನ್ನ ನಾವು ಹೇಳಲಿಕ್ಕೆ ಹೊರಟಿದ್ದೇವೆ. ಅಂತಹ ನಾಮಗಳನ್ನ ನಿತ್ಯದಲ್ಲಿ ಯಾರು ಪಾರಾಯಣ ಮಾಡ್ತಾರೋ ಅವರಿಗೆ ಅನು ಎಲ್ಲ ರೀತಿಯ ಸೌಖ್ಯವನ್ನ ಭಗವಂತ ಕೊಡ್ತಾ ಇದ್ದಾನೆ. ಅದನ್ನಿಲ್ಲಿ ಹೇಳ್ತಾರೆ. ಪರಮಾತ್ಮನೇ ಸತತಮೇಕ ಅನಂತ ರೂಪಿಣೆ, ಭಗವಂತನ ರೂಪಗಳು ಅನಂತವಾಗಿರುವಂಥದ್ದು. ಅಂತಹ ನಾಮಗಳನ್ನ ಇವತ್ತಿನಿಂದ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಇದು ಭಗವದ್ಗೀತೆಯ ಮತ್ತು ವಿಷ್ಣು ಸಹಸ್ರನಾಮದ ಹಿನ್ನೆಲೆ. ನಮ್ಮ ಭೀಷ್ಮಾಚಾರ್ಯರ ಮುಖಾಂತರವಾಗಿ ಭಗವಂತ ಯುಧಿಷ್ಠಿರನಿಗೆ ಉಪದೇಶವನ್ನ ಮಾಡಿಸಿರುವಂಥದ್ದು ಅನುಶಾಸನ ಪರ್ವದಲ್ಲಿ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಒಂದೊಂದು ನಾಮಗಳಿಗೂ ಅನೇಕ ಅರ್ಥಗಳಿದ್ದಾವೆ. ಶ್ರೀಮದಾಚಾರ್ಯರು ಸಭೆಯಲ್ಲಿ, ತುಂಬಿದ ಸಭೆಯಲ್ಲಿ ಆ ವಿಷ್ಣು ಸಹಸ್ರನಾಮಕ್ಕೆ ಅರ್ಥವನ್ನ ಹೇಳಿದ್ದನ್ನ ನಾವು ಸುಮಧ್ವ ವಿಜಯದಲ್ಲಿ ಕಾಣಬಹುದು. ಯಾವದರ್ಥ ಶತಕಂ ನ ವಿಶಂಕಃ ಸಂತತೋಕ್ತಿ ಕೃತ ಪೂರಯ ದೇಶಃ ವರ್ಣಿತಾವಧೃತಿ ದುರ್ಬಲ ಚಿತ್ತ. ಬಹಳ ಸುಂದರವಾಗಿ ವರ್ಣನೆಯನ್ನ ಮಾಡ್ತಾರೆ. ಎಲ್ಲ ಅಲ್ಲಿ ಕೂತಿರುವಂತಹ ವಿದ್ವಾಂಸರೆಲ್ಲ ಎದ್ದು ಹೇಳ್ತಾರಂತೆ, ದೇವತಾ ಸ್ವಸುಲಭ ಪ್ರತಿಭಾತೆ ಮಾನುಷೇಷು ಚಪಲೇಶು ಖತಾಕ ಶಾಮ್ಯ ಸೌಮ್ಯ ಸಕಲಜ್ಞ ನಮಸ್ತೆ ತೇ ಬ್ರುವಂತ ಇತಿ ತಂ ಕಿಲ ನೇಮುಹು. ನಿಮ್ಮ ಪ್ರತಿಭೆ ದೇವತೆಗಳಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ದೇವತಾ ಸ್ವಸುಲಭ ಪ್ರತಿಭಾತೆ, ಪ್ರಾತಿಭಜ್ಞಾನ ಅಂತ ಇರ್ತದೆ ದೇವತೆಗಳಿಗೆ. ಆ ಪ್ರಾತಿಭಜ್ಞಾನಕ್ಕೆ ಒಡೆಯರು ಇಂದ್ರದೇವರು. ಆ ಇಂದ್ರದೇವರಿಗೂ ಇಲ್ಲದೆ ಇರುವಂತಹ ಅತ್ಯಪೂರ್ವವಾದ ಜ್ಞಾನ ನಿಮ್ಮಲ್ಲೇ ನಾವು ಕಾಣ್ತಾ ಇದ್ದೀವಿ ಅಂತ ಆ ತುಂಬಿದ ಸಭೆಯಲ್ಲಿರುವಂತಹ ಎಲ್ಲ ವಿದ್ವಾಂಸರು ಹೇಳಿದ್ದನ್ನು ನಾವು ಇತಿಹಾಸದಲ್ಲಿ ಕಾಣ್ತೀವಿ. ಹೀಗೆ ಅನೇಕ ಮಹತ್ವಗಳಿಂದ ಕೂಡಿರುವಂಥದ್ದು ವಿಷ್ಣು ಸಹಸ್ರನಾಮ. ನಾಳೆಯಿಂದ ಒಂದೊಂದು ನಾಮಗಳ ವೈಶಿಷ್ಟ್ಯತೆ ಏನು, ಆ ನಾಮಗಳ ಅರ್ಥ ಗಾಂಭೀರ್ಯವನ್ನ ಗ್ರಂಥಗಳ ವ್ಯಾಕರಣ, ಮೀಮಾಂಸ ಎಲ್ಲದರ ಬಲದಿಂದ ನಾವು ಪುರಾಣ, ಇತಿಹಾಸ, ಶ್ರುತಿ ಸ್ಮೃತಿಗಳಿಂದ ಅದರ ಅರ್ಥವನ್ನ ಮೇಲ್ನೋಟಕ್ಕೆ ಕಾಣುವಂತಹ, ನಿತ್ಯದಲ್ಲಿ ಅನುಸಂಧಾನ ಮಾಡಲಿಕ್ಕೆ ಬೇಕಾಗುವಂತಹ ಆ ನಾಮಗಳ ಅರ್ಥವನ್ನ ತಿಳಿದಿಕ್ಕೆ ಪ್ರಯತ್ನವನ್ನ ಮಾಡೋಣ.